Hello, good morning and welcome back to our YouTube channel. ಇವತ್ತು day 2 of Gothenburg series. ಹಾಗೆ ಎದ್ದ ತಕ್ಷಣವೇ ಎಲ್ಲ ರೆಡಿಯಾಗಿ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ ಇಲ್ಲಿಗೆ ಆರ್ಡರ್ ಮಾಡ್ಕೊಂಡಿದ್ದೀವಿ ಹೋಟೆಲಿಗೆ. ಅಂದರೆ ನಮಗೆ ತುಂಬ ಫೇವ್ರೆಟ್ ಫಲಾಫಲ್ ರೋಲು. ನಾವಿರೋ ಕಡೆ ಚೆನ್ನಾಗಿರ್ತಿರ್ಲಿಲ್ಲ, ಅದಕ್ಕೆ ಇಲ್ಲೊಂದು ಫೇಮಸ್ ರೆಸ್ಟೋರೆಂಟಿಂದ ಫಲಾಫಲ್ ರೋಲ್ ಆರ್ಡರ್ ಮಾಡಿದ್ವಿ.
ಅಲ್ಲಿ ನೋಡಿ, ಇಷ್ಟು ಉದ್ದ ಇದೆ.
ಸಕ್ಕತ್ತಾಗಿರುತ್ತೆ ಫಲಾಫಲ್ ರೋಲ್, ನನಗೆ ತುಂಬ ಫೇವ್ರೆಟ್. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಮತ್ತೆ 12 o'clock ಹಾಗೆ ಕಾರ್ನ ಕೊಡಬೇಕು. ಕಾರ್ನ ಕೊಟ್ಟು ತಿನ್ನೋದ್ರಲ್ಲಿ ಫುಲ್ ಬ್ಯುಸಿ. ಕಟ್ಬಿಟ್ಟು ಆಮೇಲೆ ಇಲ್ಲೇ ಸಿಟಿ ರೌಂಡ್ ಹೊಡೆದು ಮತ್ತೆ ಹೋಟೆಲಿಗೆ ಬಂದು ಸ್ಟೇ ಆಗಿ ನಾಳೆ ಊರಿಗೆ ಹೋಗ್ತೀವಿ. ಕಾರ್ ತೊಗೊಳಕ್ಕೆ ಬಂದ್ವಿ, ನಮ್ಮ ಕಾರ್ ಇಲ್ಲಿ ನಿಂತಿದೆ. ಸೊ ಇದು ಲಾಸ್ಟ್.
ಇಲ್ಲೇ ಇದೆ ಕಾರು ಮುಂದೆ.
ಹೆಂಗೆ ಅನಿಸ್ತಾ ಇದೆ ಇವತ್ತು ಲಾಸ್ಟ್, ಮತ್ತೆ ಈ ಕಾರ್ ಸಿಗಲ್ಲ ಓಡ್ಸೋಕ್ಕೆ?
ಸಖತ್ ಬೇಜಾರಾಗ್ತಾ ಇದೆ, ಬಟ್ ಏನು ಮಾಡೋದು, ನಮ್ಗೆ ಆಪ್ಷನ್ ಇಲ್ಲ.
ನನಗೂ ಬೇಜಾರಾಗ್ತಿದೆ.
ಬಟ್ ಆದರೂ
ಪ್ಯಾಸೆಂಜರ್ ಪ್ರಿನ್ಸಸ್ ಥರ ಕುತ್ಕೋತಾ ಇದೆ. ಬಟ್
ಇದು ನಮ್ಮ ಫಸ್ಟ್ ಕಾರ್ ಆ್ಯಕ್ಚುಲಿ. ಸೊ ಅದರಿಂದ ಸ್ವಲ್ಪ ಮೆಮೊರೀಸ್ ಇದೆ, ಸ್ವಲ್ಪ ಬೇಜಾರಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಲೈಫ್ ಅಂದಮೇಲೆ ಹಂಗೆ.
ಅದು ಹಂಗೆ ಅಲ್ವಾ, ಯಾವಾಗಲೂ first car, first bike, first love ಎಲ್ಲ ಸ್ಪೆಷಲ್ಲೇ ಆಗಿರುತ್ತೆ.
ಹೌದೌದು.
ಲಾಸ್ಟ್ ಕಾರ್ನ ಟಚ್ ಮಾಡು, ಬೇಜಾರಾಗ್ತಾ ಇದೆ ಅಲ್ಲ. ನಿನ್ನ ಡ್ರೈವಿಂಗ್ ಸೀಟ್ ಮುಟ್ಟು.
ಆ ಕಡೆ ಇದೆ ಸೀಟ್.
ಕಾರ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ನಾವಿಲ್ಲಿ ನಮ್ಮ ಕಾರ್ನ ಕೊಡಕ್ಕೆ ಬಂದಿದ್ವಿ, ಅಲ್ಲಿ ಈ ಕಾರ್ ಇತ್ತು. ಸೆಕೆಂಡ್ ಹ್ಯಾಂಡ್ ಕಾರ್ಗಳನ್ನ ಈ ಥರ ಎಲ್ಲ ಹೊಸ ಕಾರ್ ಥರ ರೆಡಿ ಮಾಡಿ ಇಟ್ಟಿರ್ತಾರೆ. ಇವಾಗ ಗಾಥೆನ್ಬರ್ಗ್ ಸಿಟಿಲಿ ಇದ್ದೀವಿ, ನಡೆಸ್ತಾ ಇದ್ದಾರೆ ನಮ್ಮನ್ನ. ನಡೆಸಿ ನಡೆದು ನಡೆದು ಸಾಕಾಯ್ತು, ಬ್ರಿಡ್ಜ್ ಹತ್ತಿದ್ದೀವಿ.
ಹಾಂ.
ಇವಾಗ ಟಿಕೆಟ್ ಬಸ್ ಪಾಸ್ ತಗೊಂಡಿದ್ದೀವಿ, ಡೇ ಪಾಸು ಇಬ್ರು. ಒಬ್ರಿಗೆ 120 SEK ಆಗುತ್ತೆ. 120 SEK ಅಂತಂದರೆ 900 rupees day pass.
ಹ್ಞೂ.
ನಾಳೆ ಅಂದರೆ 24 hours ನಾಳೆ ತನಕ ಇರುತ್ತೆ.
ಸೊ ಫುಲ್ ಎಷ್ಟು ಬೇಕಾದರೂ ಓಡಾಡ್ಬೋದು. ಸೊ ನೋಡೋಣ.
ಅನ್ಲಿಮಿಟೆಡ್ ಟ್ರಾವೆಲ್ ಓಡಾಡ್ಬೋದು, ಬಸ್ಸಲ್ಲಿ ಓಡಾಡ್ಬೋದು. ಸಿಟಿ ನೋಡ್ಬಿಟ್ಟು ಮತ್ತೆ ಸಂಜೆ ಕ್ರಿಸ್ಮಸ್ ಮಾರ್ಕೆಟ್ ಇರುತ್ತೆ, ಅಲ್ಲಿಗೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದೀವಿ.
ಶಾಪಿಂಗ್. ಹ್ಞೂ,
ಓ, ಇಲ್ಲಿ ಎಷ್ಟು ಚೆನ್ನಾಗಿದೆ ತೋರ್ಸು.
ಹೌದು ನೋಡಿ.
ತಿನ್ನೋಣ. ಬಾ.
ಸಂಜೆ 4:30, ಬಟ್ ನೋಡಿ ಎಷ್ಟು ಕತ್ಲಿದೆ.
ಮಾಡಿದೀವಿ ನಾವು.
ಈ ಕತ್ಲೆ ಇರುತ್ತೆ, ಬೇಗ ಕತ್ಲಾಗುತ್ತೆ. ಸೊ ಇವಾಗ ಜಸ್ಟ್ ಇವಾಗ ಊಟ ಮಾಡಿದ್ದೀವಿ ನಾವು, ಅಂದರೆ ಲಂಚು, ಲೇಟ್ ಲಂಚ್ ಮಾಡಿದ್ದೀವಿ. ಈಗ ಲಂಚ್ ಮುಗಿಸ್ಕೊಂಡು ಇಲ್ಲಿ ಕ್ರಿಸ್ಮಸ್ ಮಾರ್ಕೆಟ್ ಇದೆ, ಸೊ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಚೆನ್ನಾಗಿರುತ್ತೆ ಲೈಟಿಂಗ್ಸ್ ಎಲ್ಲ ನೋಡೋಕ್ಕೆ. ಇದು ನೋಡಿದ್ರೆ ಏನು ನೆನಪಾಗುತ್ತೆ ಗೊತ್ತಾ ನನಗೆ? ಕ್ರಿಸ್ಮಸ್ ಮಾರ್ಕೆಟ್ ಲೈಟಿಂಗ್ಸು ಅದೆಲ್ಲ ನೋಡಿದ್ರೆ ಅಲ್ಲ, ಮೈಸೂರು ದಸರಾ ನೆನಪಾಗುತ್ತೆ.
ಜಾತ್ರೆ, ಊರಲ್ಲಿ ಜಾತ್ರೆನಾ? ಹಾಂ, ಅದು ಜಾತ್ರೆನೇ.
ಅಲ್ಲಿ ಫುಡ್ ಕೋರ್ಟು ಅದು ಇದು, ಮೈಸೂರು ಲೈಟಿಂಗ್ಸ್, ದಸರಾ ಲೈಟಿಂಗ್ಸ್ ನೋಡೋಕೆ ಹೋಗ್ತೀವಲ್ಲ, ಒಂಥರ ಆ ಥರ ಇರುತ್ತೆ. ಬಟ್ ನಮ್ಮ ಕಡೆ ಥರ ಎಲ್ಲ ಫುಡ್ಡು ಹಾಗೆಲ್ಲ ಸಿಗಲ್ಲ, ಬಟ್ ಆ ವೈಬು ತುಂಬ ಚೆನ್ನಾಗಿರುತ್ತೆ.
ಎಷ್ಟು ನಿಮಿಷ ಇದೆ ನೋಡ್ಕೊಂಡು ಬರ್ತೀನಿ.
ಸೊ ಈ ಥರ ಇರುತ್ತೆ. ಟ್ರಾಮಲ್ಲಿ ಹೋಗೋದು. ಟ್ರಾಮ್ ಬಂತು, ಇವಾಗ ಹತ್ತೋಣ, ಕ್ರಿಸ್ಮಸ್ ಮಾರ್ಕೆಟ್ ಹೋಗೋಣ.
ನಂಬರ್ 6
ಏನ್ ನಿಲ್ಸ್ತಾನೆ ಇಲ್ಲ
ಬರ್ತಾನೆ ತಡಿ.
ಅಣ್ಣ, ನಿಲ್ಸೋಣ ಅಂದ್ರೆ ನಮ್ಮ ಕಡೆ ನಿಲ್ಸ್ತಾರೆ.
ಇನ್ನೂ ಓಡು, ವಿಷಲ್ ಹೊಡಿಬೇಕಿತ್ತು.
ಸೊ ಇವಾಗ ಕ್ರಿಸ್ಮಸ್ ಮಾರ್ಕೆಟ್ ರೀಚ್ ಆದ್ವಿ. ಅಂದ್ರೆ ಒಳಗಡೆ ಹೋಗಿಲ್ಲ, ಇದು ಆಚೆ ಇದ್ದೀವಿ.
ಅಂದ್ರೆ ಒಳಗಡೆ ಇಲ್ಲ, ಆಚೆ ಇದೀವಿ.
ಈ ತರ ಇದೆ ರೋಡು. ನೋಡು, ಲಿಫ್ಟ್ ಹೋಗ್ತಿರೋದು ನೋಡಲಿ.
ಗೋತಿಯಾ ಟವರ್ಸ್ ಅಂತ ಇದು
ಏನಿದು?
ಹೋಟೆಲ್.
ವಾವ್, ಅದ್ ಲಿಫ್ಟಾ?
ಹಾ, ಲಿಫ್ಟ್ ಇದೆ ಲಾಸ್ಟ್ ಆಗ್ತದೆ.
ಓಕೆ, ಇವಾಗ ಬರ್ತಿದೀವಿ. ಇದೆ ಎಂಟ್ರೆನ್ಸು.
ಎಂಟ್ರೆನ್ಸ್ ಅನ್ಸುತ್ತೆ ಅಲ್ಲಿ, ಸರಿ ಎಂಟ್ರೆನ್ಸ್.
ಎಂಟ್ರೆನ್ಸ್ ಏನ್ ಸಕ್ಕತ್ತಾಗಿದೆ ಅಲ್ಲ. ಅದು ಟ್ರೀಸ್ಗೆಲ್ಲ ಬ್ಲೂ ಲೈಟ್ ಹಾಕಿದ್ದಾರೆ. ಎಂಟ್ರೆನ್ಸ್ ಫೀ ಎಷ್ಟಪ್ಪ ಕೊಟ್ಟಿರೋದು ನಾವು?
150 ಅಂದ್ರೆ 1200 ರೂಪಾಯಿ.
Entrance fees.
ಇಲ್ಲಿದೆ ನೋಡು, ಏನೋ ಫಾಲ್ಸ್ ಎಲ್ಲ ಇದೆ.
ವಾವ್, ಅದು ಟ್ರೀದು ರಿಫ್ಲೆಕ್ಷನ್ ಬರ್ತಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಒಂಥರ ನಮ್ಮ ಮೈಸೂರು ಸೇಮ್ ನಂಗೆ ಮೈಸೂರು ನೆನಪಾಗುತ್ತೆ. ಮೈಸೂರು GRS ಹೋದ್ರೆ ನೀನು KRS ಇದೇ ತರ ಲೈಟಿಂಗ್ಸ್ ಹಾಕಿರ್ತಾರೆ.
KRS KRS. ನನಗೆ ಸೇಮ್ ನಿಜವಾಗ್ಲೂ ಹಂಗೆ ನೆನಪಾಗ್ತಿದೆ, KRS GRS ಎಲ್ಲ ಈ ಥರ ಟಿಕೆಟ್ ತಗೊಂಡು ಆಚೆ.
ನಂಗೂ ಸೇಮ್. ಅದು ಈವ್ನಿಂಗ್ ಟೈಮಲ್ಲೇನೆ ಅಲ್ವಾ ಹೋಗೋದು ಜಾಸ್ತಿ. ಎಲ್ಲಪ್ಪ ಚೆಕ್ ಮಾಡ್ತಿರೋದು?
ಚೆಕ್ ಮಾಡ್ತಿದ್ದಾರೆ. ಮೇಲಲ್ಲಿ ಇದೆ ನಂದು, ಮೇಲಲ್ಲಿ ತೋರಿಸ್ಬಿಟ್ಟು ಹೋಗೋಣ.
ಓಕೆ, ನನ್ನ ಟಿಕೆಟ್ ತೋರ್ಸು. ನೋಡಿ ಎಷ್ಟು ಚೆನ್ನಾಗಿದೆ ಎಂಟ್ರೆನ್ಸ್. ಟಿವಿ ಹಾಕಿದ್ರೆ ನಡುಕ್ತಿದ್ಯಾ ಚಳಿಗೆ ನೀನು?
ಟಿವಿ ಹಾಕಿದ್ದಾರೆ.
ವಾ, ಒಳಗಡೆ ಹೋಗೋಣ.
ನನಗೆ ಚಳಿ ಆಗ್ತಿದೆ ಫುಲ್ಲು. ಅಂದರೆ ಎಷ್ಟೋ ದಿನ ಆದ್ಮೇಲೆ ಬರ್ತಿದ್ದೀನಲ್ಲ ಆಚೆ ಚಳಿಗೆ.
ಸೊ let's go in, ಒಳಗಡೆ ತೋರ್ಸೋಣ. ಅಲ್ಲ, ಇದೆಲ್ಲ ನೀನು ರಿಯಲ್ ಸ್ನೋ ಅಂದ್ಯಲ್ಲ, ರಿಯಲ್ ಅಲ್ಲ, ಗ್ರೀನ್. ಇದು ಕ್ರಿಸ್ಮಸ್ ಟ್ರೀಗೆ ಇದು ಏನೋ
ಸುಮ್ಮನೆ ಹಾಕಿದಾರೆ, ಸುಮ್ಮನೆ ಸ್ಪಾಂಜ್.
ಸ್ಪಾನ್ಸ್ ತರ ಏನೋ ಇದೆ,
ಹೌದು,
ಬಟ್ ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡು.
ಹುಷಾರು, ಕಳೆದೋಗ್ಬಿಟ್ಟು ಎಲ್ಲಾದ್ರೂ ಆಮೇಲೆ ನೋಡ್ತಾರ ಅಲ್ಲ.
ಕಳ್ದೋಗಲ್ಲ ನಾನು. ಇದು Christmas market street.
Winter market ಅಂತ ಏನೋ ಬರ್ದಿದೆ ಇಲ್ಲಿ. ಸ್ಟ್ರೀಟ್.
ಅಂದ್ರೆ ಫುಡ್ ಇರುತ್ತೆ, ಮತ್ತೆ ಏನೇನೋ ಅಂದ್ರೆ ಶಾಪ್ಸ್ ಇಟ್ಕೊಂಡಿರ್ತಾರೆ, ಹ್ಯಾಂಡ್ ಮೇಡ್ ಮಾಡಿರೋದು ಅದು ಇದು ಎಲ್ಲ.
ಸ್ಕೇಟಿಂಗ್ ಆಡ್ತಾ ಇರ್ಬೇಕಲ್ಲಿ ಅಲ್ವಾ?
ಸ್ಕೇಟಿಂಗ್, ಐಸ್ ಸ್ಕೇಟಿಂಗ್ ಇದೆ ಅಲ್ಲಿ.
ನೋಡೋಣ
ಐಸ್ ಸ್ಕೇಟಿಂಗ್ ಎಲ್ಲ ನಮಿಗಂತೂ ಬರಲ್ಲ ಮಾಡಕ್ಕೆ. ನೋಡ್ಬೋದು ಬಾ, ತೋರ್ಸೋಣ ಬಾ.
ನೋಡೋಣ.
ಬ್ಯೂಟಿಫುಲ್ ಅಲ್ಲ ನೋಡಿ ಎಲ್ಲ. ಇಲ್ಲಿ ಸ್ನೋ ಐಸ್ ಹಾಕಿದ್ದಾರೆ, ಐಸ್ ಸ್ಕೇಟಿಂಗ್ ಮಾಡ್ತಿದಾರೆಲ್ಲ. ಐಸ್ ಸ್ಕೇಟಿಂಗ್ ಮಾಡ್ತಿದ್ದಾರೆ. ಬರೋರೆಲ್ಲ ಹೋಗ್ಬೋದು, ಅಂದ್ರೆ ಫ್ರೀ ಇರುತ್ತೆ. ಬಂದಿಲ್ಲ ಅಂತಂದ್ರೆ, ಬರಲ್ಲ ಅಂದ್ರೆ ಈ ತರ ಇದನ್ನ ಇಟ್ಕೊಂಡು ಗ್ರಿಪ್ ತಗೊಂಡು ಹೋಗ್ಬೋದು.
ಅಲ್ಲಿ ನೋಡಿ, ಚಿಕ್ಕ ಹುಡುಗರೆಲ್ಲ ಹೆಂಗ್ ಓಡ್ತಾರೆ, ಹೆಂಗ್ ಆಟ ಆಡ್ತಾರಲ್ವಾ?
ಅವ್ರಿಗೆಲ್ಲ ಪ್ರಾಕ್ಟೀಸ್ ಇರುತ್ತೆ ಮುಂಚೆಯಿಂದ, ಚಿಕ್ಕ ವಯಸ್ಸಿಂದ ಅವ್ರ ಅಪ್ಪ ಅಮ್ಮ ಎಲ್ಲ ಕಲ್ಸಿರ್ತಾರೆ
ನೋಡಿ ಹೆಂಗ್ ಈಸಿಯಾಗಿ ಜಾರ್ತದೆ ನೋಡಿ ಚಿಕ್ಕ ಹುಡುಗ ಇವನು.
ಅಲ್ಲ. ಬೀಳ್ತಾನೆ ಇಲ್ಲ. ಅಲ್ಲೇನೋ ಡೋಮ್ ತರ ಇದೆ, ನೋಡೋಣ ಬಾಯ್. ವಾವ್,
ಓ, ಈ ತರ ಒಳಗೆ ಕೂತ್ಕೊಳ್ಳೋದು.
ಲುಕ್ಸ್ ಡ್ರೀಮ್. ಇಗ್ಲೂಸ್ ಅಂತಾರಲ್ಲ ಆತರ.
ಹಾ, ಅಂದ್ರೆ ಏನ್ ಯಾರ್ ಬೇಕಾದ್ರೂ ಹೋಗ್ಬೋದು ಅನ್ಸುತ್ತೆ.
ಹಾ, ಯಾರ್ ಬೇಕಾದ್ರು. ಅಲ್ಲೂ ಇದೆ ನೋಡು ಅಲ್ಲೆಲ್ಲ.
ನೋಡೋಣ ಬಾ, ಒಳಗ್ ಕೂತ್ಕೊಳ್ಳೋದು ಫ್ಯಾಮಿಲಿ ಎಲ್ಲ.
ಹ್ಮ್, ವಾವ್, ಎಷ್ಟೊಂದಿದೆ. So nice. ಅಂದ್ರೆ ಈ ತರ ಇಗ್ಲೂಸ್ ಅಂತ ಕರೀತಾರೆ. ಇದು ಗ್ಲಾಸ್ ಹೌಸ್ ತರ, ಒಳಗಡೆ ಚೇರ್ಸ್ ಈ ತರ ರೂಮ್ಸ್ ಎಲ್ಲ ಇರುತ್ತೆ ಹಂಗೆಲ್ಲ.
ಆಕ್ಚುಲಿ ಇದು ಆಚೆ ಇರುತ್ತೆ, ಬಟ್ ಇಲ್ಲಿ ಒಳಗಡೆ ಇಟ್ಟಿದ್ದಾರೆ.
ನೋಡಿ ಇಲ್ಲೆಲ್ಲ ಶಾಪ್ಸ್ ತಿನ್ನಕ್ಕೆ, ವಾಮ್ ಚಾಕ್ಲೇಟ್ ಇದೆ.
ಏನೇನೋ ಇದೆ ಶಾಪ್ಸ್.
ವಾವ್, ಏನಿದೆ ಚೆನ್ನಾಗದಲ್ಲ,
ಸ್ನೋ ಮೌಂಟೇನ್ ತರ ಮಾಡಿದಾರಲ್ಲ.
ಸಕ್ಕತ್ತಾಗಿದೆ. ಲುಕ್ಸ್ ಡ್ರೀಮಿ, ಎಲ್ಲ ಡ್ರೀಮಿನೇ.
ಏನ್ ಚುರ್ಮುರಿ ಚುರ್ಮುರಿ ಹಾಕಿರಂಗಿದೆ ಎಲ್ಲೋ, ಚುರ್ಮುರಿ ತಿಂತಾರೆ.
ಚುರುಮುರಿ, ವಡೆ, ಜೋಳ ಎಲ್ಲ ಐತೆ ಬಾ. ಕ್ರಿಸ್ಮಸ್ ಮಾರ್ಕೆಟ್ ಬಂದು ಈ ಚಳಿಲಿ ಹಾಟ್ ಚಾಕ್ಲೇಟ್ ಕುಡಿಲಿಲ್ಲ ಅಂತಂದ್ರೆ ನೀವು ಕ್ರಿಸ್ಮಸ್ ಮಾರ್ಕೆಟ್ಗೆ ಬಂದಿಲ್ಲ ಅಂತ ಅರ್ಥ.
ಕುಡಿಲಿಲ್ಲ ಅಂದ್ರೆ ಬಂದಿಲ್ಲ ಅಂತನಾ? ಸೊ ಅದಕ್ಕೆ ಹಾಟ್ ಚಾಕ್ಲೇಟ್.
ಅದು ನನ್ನ ಕರ್ಕೊಂಡ್ರೆ ಅಂದ್ರೆ ಹಾಟ್ ಚಾಕ್ಲೇಟ್. ಫುಲ್ ಪ್ಯಾಕ್ ಆಗಿ ಎರಡೆರಡು ಜಾಕೆಟ್ ಹಾಕೊಂಡಿದೀನಿ, ಚಳಿಯಾಗಿ ಚಳಿ ತಡ್ಕೊಳಕ್ ಆಗದೆ.
ಒಂದೇ ಒಂದ್ ಲೇಯರ್ ಜಾಕೆಟ್ ಹಾಕೊಂಡ್ ಬಂದಿದ್ದೆ.
ಈ ಚಳಿ ನೋಡಿ. ಈ ಜಾಕೆಟ್ ಆಕ್ಚುಲಿ ಲಿಶಿತಿಗೆ ಅಂತ ತಗೊಂಡಿರೋದು, ಅದನ್ನ ಹಾಕೊಂಡಿದೀನಿ.
ಎಕ್ಸ್ಟ್ರಾ ಜಾಕೆಟ್ ಹಾಕೊಂಡ್
ಇವಾಗ ಚಳಿ ಕಡಿಮೆ ಆಯ್ತು, ಗ್ಲೌಸ್ ಎಲ್ಲ ಹಾಕಿದ್ಮೇಲೆ ಈಗ ನೆಮ್ಮದಿಯಾಗಿ
ಓಡಾಡ್ಬೋದು.
1 to 20 ಏನೋ ಇದೆ ನಂಬರ್ಸ್. ಅದ್ರಲ್ಲಿ ನಾವ್ ಯಾವ್ದಾದ್ರು ಒಂದ್ ನಂಬರ್ ಚೂಸ್ ಮಾಡ್ಬೇಕು. ಅವ್ರು ಸ್ಪಿನ್ ಮಾಡ್ತಾರೆ. ಸ್ಪಿನ್ ಮಾಡಿದಾಗ ನಾವ್ ಹೇಳಿದ ನಂಬರೇ ಬಂದ್ರೆ ನಮ್ಗೆ ಇದ್ರಲ್ಲಿ ಒಂದು ಯಾವ್ದೋ ಡಾಲ್ ನಮಗ್ ಕೊಡ್ತಾರೆ.
ಕೊಡ್ತಾರೆ.
ಸೊ let's ನಾವು 2 ಮತ್ತೆ 4 ಸೆಲೆಕ್ಟ್ ಮಾಡಿದೀವಿ.
ಸೊ ನಾವು
ಸೊ ಅಲ್ಲಿ ನೋಡೋಣ, ಸ್ಪಿನ್ ಮಾಡಿದಾರೆ ಇವಾಗ, ಯಾವ್ದು ಇದ್ ಬರುತ್ತೆ ಗೊತ್ತಿಲ್ಲ. ಬಂದವ್ರಿಗೆ ಅಲ್ಲಿ ಒಂದು ಡಾಲ್ ನ ಕೊಡ್ತಾರೆ. ಚೆನ್ನಾಗಿದೆ ಅಲ್ಲ?
ಹೌದು, ವಿನ್ ಆಗ್ತೀವಾ?
ಲಕ್ಕಿ ಇದ್ರೆ
ಏನ್ ಆಗೋಯ್ತಾ ಏನು ಮೋಸ್ಟ್ಲಿ.
ಇಲ್ಲ ಅನ್ಸುತ್ತೆ ಇನ್ನೂ ಹಾಗೆ.
ಆಗೋಗಿರಂಗಿದೆ. 2 1 4 ನಾವ್ ಹಾಕಿದ್ವಲ್ಲ
ಅಲ್ಲ, ಏನ್ ಗೊತ್ತಾ, ನಂಬರ್ ಸೆಲೆಕ್ಟ್ ಮಾಡಿದ್ವಿ, ದುಡ್ಡು ಪೇ ಮಾಡಿದ್ವಿ 10 ಕ್ರೋನ್ಸ್ ಎರಡಕ್ಕೆ.
ಒಂದ್ಸಲ ಅಂತ.
ಅವ್ರು ಸ್ಪಿನ್ ಮಾಡಿದ್ರು ಪಟ್ ಅಂತ. ನಾವು ವಿಡಿಯೋಲಿ ಹೇಳೋ ಅಷ್ಟ್ರಲ್ಲಿ ಸ್ಪಿನ್ ಮಾಡಿದ್ರು, ಬೇರೆ ಯಾರಿಗೂ ಅದು ಹೋಗಿದೆ, ಇದು ಯಾರ್ ಗೆದ್ರು ಅಂತಾನೆ ಗೊತ್ತಿಲ್ಲ.
ಯಾರಿಗೂ ಅಂತಾನೆ ಗೊತ್ತಿಲ್ಲ.
ನಾವು ಸುಮ್ನೆ ಕಾಯ್ಕೊಂಡ್ ನಿಂತಿದೀವಿ, ಇನ್ನೊಬ್ರು ನೆಕ್ಸ್ಟ್ ರೌಂಡಿಗೆ ಬಂದಿದ್ದಾರೆ, ಯಾವ ನಂಬರ್ ಅಂತ ಇದಾರೆ, ನಾವ್ ಅದೇ ನಂಬರ್ ಅಂತ ಇಟ್ಕೊಂಡ್ ಕೂತಿದೀವಿ. ಆಮೇಲೆ ಮತ್ತೆ ಅವ್ರನ್ನ ಕೇಳಿದ್ವಿ ಮುಗೀತಾ ಅಂತ.
ಏನೋ ಬರ್ಲಿಲ್ಲ ಅಷ್ಟೇ, ಮುಗೀತು.
It's okay, better luck next time.
80 ರೂಪಾಯಿ ಡಮ್ ಅಂತ.
80 rupees gone, it's okay. ಇಲ್ಲಿ ಹೋಗೋಣ.
ಹಿಂಗೆ ನೋಡೋಣ ಬಾ, ಮುಂದೆ ಏನೇನಿದೆ.
ಇಲ್ಲಿ ಮಕ್ಳಿಗ್ ಮಾತ್ರನಾ ಅದು?
ಏ ಇಲ್ಲ, ದೊಡ್ಡವರಿಗೆ.
ನಾವ್ ಹೋಗೋಣ, ಹಾಯ್ ಮಾಡೋಣ ಅವ್ರಿಗೆ.
ಚಿಕ್ಕದು ಇಷ್ಟೇ.
ಹಾಯ್.
ಯಾರು ನೋಡ್ತಾನೆ ಇರಲ್ಲ. ಇಷ್ಟೇ.
ಆದ್ರೂ ಭಯ ಆಗುತ್ತೆ. ಬರ್ತಾರ ನೋಡಿ.
ಅಂದ್ರೆ ಒಂದ್ ಎರಡ್ ಮೂರ್ ರೌಂಡ್ ಹಾಕ್ಸ್ತಾರೆ ಅನ್ಸುತ್ತೆ. ಎಷ್ಟು ಚಿಕ್ಕ ರೋಲರ್ ಕೋಸ್ಟರ್ ನೋಡು ಹಿಂದೆ.
ಇವಾಗ ನೋಡಿ ಬರ್ತಾರೆ. ಇದೆಲ್ಲ ನಾನು ಆಡ್ತಾ ಇದ್ದೆ ನಮ್ ಗುಬ್ಬಿಯಪ್ಪನ್ ಜಾತ್ರೆಲಿ.
ಎಷ್ಟ್
ನೋಡಿ
ಇಲ್ಲಿ ಕೈ ಅಂತ ಏನೋ ಅಂತ ಇದೆ.
ಮಕ್ಳದಿದು. ಇಲ್ಲಿ ಟಿಕೆಟ್ಸ್ ತಗೋಬೇಕು ಅದಕ್ಕೆ. ಅಲ್ಲೋಡು ಏನೋ ಇದೆ ಚಿಕ್ಕದು. ಸಾಕಾಯ್ತು ಓಡಾಡಿ ಓಡಾಡಿ.
ಹ್ಮ್.
ಎಷ್ಟು ದೊಡ್ಡದಿದೆ ಗೊತ್ತಾ? ಅಂದ್ರೆ ಮಕ್ಳು ಇರೋರ್ಗೆ ಚೆನ್ನಾಗಿರುತ್ತೆ ಆಟ ಆಡ್ಸಕ್ಕೆಲ್ಲ. ಸಕ್ಕತ್ತಾಗಿದೆ.
ಹ್ಮ್.
ಬಂದಿದ್ದಕ್ಕೂ ಒಂಥರ ಖುಷಿ ಆಗ್ತಾ ಇದೆ.
ಹೌದು, ಚೆನ್ನಾಗಿದೆ ಅಲ್ವಾ?
ನೋಡಕಂತೂ ಎರಡು ಕಣ್ಣು ಸಾಲ್ತಾ ಇಲ್ಲ.
ಇಲ್ಲಿ ನೋಡಿ, ಸ್ಟಾರ್ ಇದೆ ದೊಡ್ಡ.
ಆಕ್ಚುಲಿ ವಿಡಿಯೋ ಅಲ್ಲಿ ಕಾಣೋದಕ್ಕಿಂತ I think real ಆಗಿ ಈ ತರ ನೋಡ್ತಿದೀವಲ್ಲ,
ಇಲ್ಲಿ ನೋಡಿ, ಸಣ್ಣ ಸಣ್ಣ ಶಾಪ್ಸ್ ಇದೆ.
ಸೋ ಗುಡ್.
ಆಗ್ಲೇ ಚಾಕ್ಲೇಟ್ ಹೆಂಗಿತ್ತು? ಹಾಟ್ ಚಾಕ್ಲೇಟ್ ಕುಡ್ದಲ್ಲ.
ಸುಮಾರಾಗಿತ್ತು, ಚೆನ್ನಾಗಿರ್ಲಿಲ್ಲ ಆಕ್ಚುಲಿ. ಅಂದ್ರೆ ಇಲ್ಲೆಲ್ಲ ಚೆನ್ನಾಗಿರ್ಲಿಲ್ಲ, ಬಟ್ ಏನಂದ್ರೆ ಒಂಥರ ಚಳಿಗೆ. ಇಲ್ಲ, ಈ ಕಡೆ ಹೋಗೋಣ. ಇಲ್ಲಿ ಮೋಸ್ಟ್ಲಿ ಅಲ್ಲಿ ಫುಡ್ ಕೋರ್ಟ್ ತರ ಇತ್ತು, ಇಲ್ಲಿ ಈ ತರ ಶಾಪ್ಸ್ ಏನೋ ಮಾರ್ತಿದ್ದಾರೆ.
ಹ್ಮ್.
ಮಕ್ಕಳು ಇದ್ರೆ ಮಕ್ಳನ್ ಕರ್ಕೊ ಬರ್ಬೇಕು ಇಲ್ಲಿಗೆ, ಚೆನ್ನಾಗಿರುತ್ತೆ.
ಅಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಹುಡುಗರಿಗೆ ಮಾತ್ರ ಮಾಡಿದಾರಲ್ವಾ ಆತರ.
ಮಕ್ಳಿಗೆ ಚಂದ.
ಹ್ಮ್.
ಹೌದು, ನಮ್ಮಂತರ ಆಟ ಆಡಕ್ಕಾಗುತ್ತಾ?
ಇಲ್ಲಿ ನೋಡಿ, ಇಲ್ಲಿ ಯಾರೋ ಒಬ್ಳೇ ಒಬ್ಳು ಹೋಗ್ತಾವಳ ಜೀಪಲ್ಲಿ, ಚಿಕ್ಕ ಹುಡುಗಿ, ಚಿಕ್ಕ ಹುಡುಗಿ.
ಜೀಪು.
ಅವ್ರ ತಮ್ಮನೋ ತಂಗಿನೋ ಕರ್ಕೊಂಡು ಹೋಗ್ತಿದ್ರು.
ನೋಡ್ತಾವ್ರೆ.
ಆ ಕಡೆ ನೋಡು, ಇದೇನ್ ಗೊತ್ತಾ, ಇಲ್ಲಿ ಎಲ್ಲಾ ಬ್ರ್ಯಾಂಡ್ ಚಾಕ್ಲೇಟ್ಸ್ ಇರ್ತಾರಲ್ಲ, ಅವರೆಲ್ಲ ಈ ತರ ಶಾಪ್ ಇಟ್ಟಿದ್ದಾರೆ. ನಾವು ಇಷ್ಟ್ ಕ್ರೋನ್ಸ್ ಅಂತ, ಇದು 35 ಕ್ರೋನರ್ ಒಂದು ಪ್ರೈಸ್ ಟಿಕೆಟ್ ತರ, ಆ ತರ ತಗೊಂಡು ಅವ್ರು ಸ್ಪಿನ್ ಮಾಡ್ತಾರೆ. ನಾವು ನಂಬರ್ ಸೆಲೆಕ್ಟ್ ಮಾಡ್ಬೇಕು, ಅವ್ರು ಸ್ಪಿನ್ ಮಾಡ್ತಾರೆ. ನಂಗೆ ಚಳಿಗ್ ಮಾತ್ ಬರ್ತಾ ಇಲ್ಲ. ಸ್ಪಿನ್ ಮಾಡಿದಾಗ ನಾವ್ ಹೇಳಿರೋ ನಂಬರ್ ಆರೋಗೆ ಆ ನಂಬರ್ ಬಂದ್ರೆ ಅವ್ರು ಸ್ಪಿನ್ ಮಾಡಿದಾಗ ನಮ್ಗೆ ದೊಡ್ಡ ಚಾಕ್ಲೇಟ್ ಎಲ್ಲ ಹಾಕಿದಾರಲ್ಲ ಅದನ್ನ ಕೊಡ್ತಾರೆ.
ಕೊಡ್ತಾರೆ. ಏನ್ ಅನ್ಸುತ್ತೆ?
ಲಕ್ ಇರ್ಬೇಕಷ್ಟೇ.
ಆಗ್ಲೇ ಆಡಿದ್ವಿ, ಸೋತ್ವಿ.
ಸೋತ್ವಿ ಅಂತಾನೂ ಗೊತ್ತಾಗಿಲ್ಲ, ಗೇಮ್ ಆಗಿದೆ ಅಂತಾನೂ ಗೊತ್ತಾಗಿಲ್ಲ.
ಏ, ಯಾರೋ ವಿನ್ ಆದ್ರು, ವಿನ್ ಆದ್ರು ಇರು.
ವಾವ್, ಯಾವ ನಂಬರ್ ಹೇಳಿದ್ರು ಅವರು?
ಅದ್ ನೋಡು, ಅಷ್ಟು ದೊಡ್ಡದು ಚಾಕ್ಲೇಟ್ ತಗೊಂಡ್ ಹೋಗ್ತಾರಲ್ಲ, ಹೆಂಗ್ ತಗೊಂಡ್ ಹೊಡಕ್ತಾವ್ರೆ.
ಈ ಸೆಟ್ ಆಫ್ ನಂಬರ್ಸ್ ನ ಸೆಲೆಕ್ಟ್ ಮಾಡಿದೀವಿ. ಅಲ್ಲೂ ಅವರೆಲ್ಲ ಸೆಲೆಕ್ಟ್ ಮಾಡಿದ್ದಾರೆ. ಇಲ್ಲಿ ಇವ್ರು ಯಾರೋ ಏನೋ ನಂಬರ್ ಸೆಲೆಕ್ಟ್ ಮಾಡಿದ್ದಾರೆ. ನೋಡೋಣ, ಸ್ಪಿನ್ ಆಗ್ತಾ ಇದೆ. ಸ್ಟಾರ್ಟ್ ಆಯ್ತು, ನಿಲ್ತು.
ನಿಲ್ತು ನಿಲ್ತು. 40.
ನೋಡಿಲ್ಲಿ, ಕ್ರಿಸ್ಮಸ್ ಮಾರ್ಕೆಟ್ ಬಂದು ಸ್ಪಿನ್ ಮಾಡಿ ಇದನ್
ವಿನ್ ಆಗ್ಬಿಟ್ಟಲ್ಲ ಕೊನೆಗೂ.
ಎಸ್, ಹೆಂಗೆ ನಾವು?
ಸೂಪರ್.
ಓಕೆ, ಹೋಗೋಣ. ನೋಡ್ದಾ ಬಂದಿದ್ದಕ್ಕೆ. ಅದು ಒಳ್ಳೆ ಚಾಕ್ಲೇಟ್, ಒಳ್ಳೆ. ಸೊ ಏನೇನ್ ಕೆಲಸ ಮಾಡಿದೀವಿ ಅಂತಂದ್ರೆ, ಎಷ್ಟೊಂದ್ ಗೆದ್ದಿದೀವಿ. ಲಿಶಿತ್ ಏನೋ ಒಂದ್ ಗೇಮ್ ಮಾಡಿ
ನಾನ್ ಗೆದ್ದಿರೋ ತೋರ್ಸು.
ಇದ್ ಗೆದ್ದಿರೋದು ನೋಡಿ, ಗೊಂಬೆ.
ಸಾಂಟಾ ಕ್ಲಾಸ್ ಗೆದ್ದಿದ್ದೀನಿ.
ಕೈಗೂ ಸಾಕಾಗ್ತಾ ಇಲ್ಲ.
ಅದೇನೋ ಬಾಲ್ನ ಅದೆಲ್ಲೋ ಎಸೆಯೋದಿತ್ತು.
ಅದು ಅಲ್ಲಿ ಇರೋರೆಲ್ಲ ಫುಲ್ ಚಿಯರ್ ಅಪ್ ಮಾಡ್ತಾ ಇದ್ರು ನಿಂಗೆ, ವಾ ವಾ ಬಂದ ಅಂದ್ರೆ. ಅಷ್ಟು ಪಾಯಿಂಟ್ಸ್ ಯಾರು ಮಾಡಿರ್ಲಿಲ್ವಂತೆ, ಅಷ್ಟ್ ಮಾಡಿದ್ಯಾ ನೀನು.
ಯಾಕೆ ಹೇಳು?
ಯಾಕೆ?
ಲಗೋರಿ ಆಡಿ ಬೆಳೆದಿರೋ ಹುಡುಗ ನಾನು, ಬಿಡ್ತೀನಾ?
ಸರಿ, ಅದಕ್ಕೆ ಅದನ್ ಗೆದ್ದಿದ್ಯಾ.
ಇದಾಡಿ ಇದನ್ ಗೆದ್ದೆ.
ನಾನ್ ಜಸ್ಟ್ ನೋಡು ನಂಬರ್ ಸೆಲೆಕ್ಟ್ ಮಾಡಿ ಲಕ್ಕಲ್ಲಿ ಇದನ್ ಗೆದ್ದಿದೀನಿ. ಸೊ ಇದನ್ ಗೆದ್ಕೊಂಡು ನಾವು ಕಟ್ಟಿರೋ ಎಂಟ್ರೆನ್ಸ್ ಫೀಸ್ಗೆ ಇಲ್ಲಿ
ಸೊ ಆಲ್ಮೋಸ್ಟ್ ಅಂದ್ರೆ ರಿಕವರ್ ಮಾಡಿದೀವಿ ನಾವು.
ರಿಕವರಿ, ಹೌದು, ಚಾಕ್ಲೇಟ್ಸ್ ಎಲ್ಲ ರಿಕವರಿ ಆಗಿರುತ್ತೆ.
ಚಾಕ್ಲೇಟ್ ಆಕ್ಚುಲಿ ಇದಕ್ಕೆ 150 ಕ್ರೋನ್ಸ್ ಮೇಲೆ ಜಾಸ್ತಿನೇ ಆಗುತ್ತೆ ಈ ಚಾಕ್ಲೇಟ್ಗೆ.
ಹಾ, ಇದು ಸ್ವಲ್ಪ Costly chocolate.
ನಾವು ಕೊಟ್ಟಿರೋದು 150 ಕ್ರೋನ್ ಪರ್ ಪರ್ಸನ್.
ಹಾ, ಸೊ ನಾನ್ ರಿಕವರಿ ಮಾಡ್ಕೊಂಡಿದೀನಿ.
ಆಮೇಲೆ ಆಕ್ಚುಲಿ ಅದು ನಾವೇನು ವಿನ್ ಆಗಿಲ್ಲ ಅಂದ್ರೂ ವ್ಯೂ ನೋಡೋದಕ್ಕೆ ಕೊಡ್ಬೋದು ಆಕ್ಚುಲಿ, ಆರಾಮಾಗಿ ದುಡ್ಡು ಕೊಡ್ಬೋದು.
ಕೊಡ್ಬೋದು ದುಡ್ಡು. ತುಂಬಾ ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತು. ಮಕ್ಳಿದ್ರೆ ಮಕ್ಳನ್ನ ಕರ್ಕೊಂಡ್ಬಂದ್ರೆ ಅವ್ರಿಗೆ ಇನ್ನೂ ಸಕ್ಕತ್ತಾಗಿರುತ್ತೆ.
ಆದ್ರೂ ನಾವು ನಮ್ ದುಡ್ಡು ಎಷ್ಟಾಗುತ್ತೋ ಅಷ್ಟು ರಿಕವರ್ ಮಾಡ್ಕೊಂಡಿದೀವಿ.
ಇವಾಗ ಹೋಟೆಲ್ಗೆ ಹೋಗ್ತಾ ಇದ್ವಿ.
ಸೊ ಅಷ್ಟೇ. ಗಾಥೆನ್ಬರ್ಗ್ ಸಿಟಿ ಇಲ್ಲಿ ನೋಡೋ ಅಂಥದ್ದು ಏನು ಅಷ್ಟೊಂದಿಲ್ಲ.
ಅಂದ್ರೆ ಫುಲ್ ಸಿಟಿನೇ.
ಇದೇ ಮೇಯ್ನ್ ಆಕ್ಚುಲಿ ಚೆನ್ನಾಗಿರೋದಂದ್ರೆ ಅಟ್ರಾಕ್ಷನ್ ಇದೇ ಇರೋದು.
ಅಂದ್ರೆ ಸ್ಪೆಷಲ್ ಆಗಿ ನೀವೇನಾದ್ರು ನೋಡ್ತೀವಿ ಅಂತಂದ್ರೆ ಅದು ಈ ತರ ಟೈಮಲ್ಲಿ ಬಂದಾಗ ಕ್ರಿಸ್ಮಸ್ ಮಾರ್ಕೆಟ್ ಈ ತರದೆಲ್ಲ ಸ್ಪೆಷಲ್ ಆಗಿರುತ್ತೆ.
ಲಿಸೆಬೆರಿ ಅಂತ ಇದು ಅಮ್ಯೂಸ್ಮೆಂಟ್ ಪಾರ್ಕ್, ಲಿಸೆಬೆರಿ ಅಂತ ಹೆಸರು ಇದೆ. ಇದೇ ಫೇಮಸ್ ಇಲ್ಲಿ ಆಕ್ಚುಲಿ.
ಓಕೆ, ಇವಾಗ ಟರ್ಕಿಶ್ ರೆಸ್ಟೋರೆಂಟ್ ಅಲ್ಲಿ ಊಟ ಮಾಡೋಣ ಅಂತ ಹೋಗ್ತಾ ಇದೀವಿ.
ಓಕೆ, ಅಲ್ಲ ಮಧ್ಯಾಹ್ನ ಕೊರಿಯನ್ ರೆಸ್ಟೋರೆಂಟ್ ಆಯ್ತು. ಸೊ ಈಗ ಟರ್ಕಿಶ್ ರೆಸ್ಟೋರೆಂಟಾ?
ಇವಾಗ ಟರ್ಕಿಶ್ ರೆಸ್ಟೋರೆಂಟ್.
ಓಕೆ.
So let's go. ನಿಂಗೂ ಫೇವ್ರೇಟ್ ಅಲ್ವಾ? ಆ್ಯಕ್ಚುಲಿ ಏನು ಗೊತ್ತಾ, ಇದು ದೊಡ್ಡ ಸಿಟಿ ಅಲ್ವಾ, ದೊಡ್ಡ ಸಿಟಿಗಳಲ್ಲೆಲ್ಲ ಈ ಥರ ರೆಸ್ಟೋರೆಂಟ್ಸಲ್ಲಿ ಟ್ರೈ ಮಾಡಿದ್ರೆ ಫುಡ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ.